ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳೇ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳ ಪರಿಸ್ಥಿತಿ ಹೇಗಿದೆ ಅಂದರೆ, ಅರಸನನ್ನು ನಂಬಿ ಪುರುಷನನ್ನು ಬಿಟ್ಟಂತ ಗರತಿ ಅಂತಾಗಿದೆ. ಒಂದು ಮನೇಲಿ ಒಂದು ಕತ್ತೆ ಇರ್ತದೆ. ಆ ಯಜಮಾನ ಕತ್ತೆಗೆ ಯಾವಾಗಲೂ ಹೊಡಿತಾನೆ ಇರ್ತಾನೆ. ಅದೋಗಿ ಇನ್ನೊಂದು ಮನೆಯಲ್ಲಿರುವಂಥ ಕತ್ತೆಗೆ ಹೇಳ್ತದೆ, ನಮ್ಮ ಯಜಮಾನ ನನಗೆ ಹೊಡಿತಾ ಇರ್ತಾನೆ ಯಾವಾಗಲೂ ಅಂತ ಸಂಕಟ ಹೇಳ್ಕೊತಾ ಇರ್ತದೆ. ಆಗ ಆ ಕತ್ತೆ ಹೇಳ್ತದೆ, ಮನೆ ಬಿಟ್ಬಿಟ್ಟು ಬಂದ್ಬಿಡುವುದಲ್ವೇ ಅಂತ. ಇಲ್ಲ ಇಲ್ಲ, ಒಂದೊಂದ್ಸಲ ಹೇಳ್ತಾನೆ, ಆ ಯಜಮಾನನಿಗೆ ಒಳ್ಳೆ ಮಗಳವಳೆ, ಒಂದೊಂದ್ಸಲ ಅಂತಾನೆ ನಮ್ಮ ಮನೇಲಿರೋ ಕತ್ತೆ ಕೊಟ್ಟು ಮದುವೆ ಮಾಡ್ಬಿಡ್ತೀನಿ ಮದುವೆ ಮಾಡ್ಬಿಡ್ತೀನಿ ಅಂತಾನೆ. ಅವಳ ಮೇಲಿನ ಆಸೆಗೆ ನಾನು ಸುಮ್ಮನಿದ್ದೀನಿ, ಸಹಿಸ್ಕೊಂಡಿದ್ದೀನಿ, ಅವ್ನು ಕೊಡು ಹಿಂಸೆಯ ಅಂತ. ಅದೇ ರೀತಿ ಸಾರಿಗೆ ಸಂಸ್ಥೆ ನೌಕರರು ಸರ್ಕಾರಿ ನೌಕರಿ, ಪೇ ಸ್ಕೇಲು, ಮಾಸ್ಟರ್ ಸ್ಕೇಲು, ಆರನೇ ವೇತನ, ಏಳನೇ ವೇತನಗಳ ಆಸೆಯನ್ನು ಚಂದ್ರಣ್ಣನ ಮುಖಾಂತರ ಇಟ್ಕೊಂಡು ಇವತ್ತು ಮೂವತ್ತೆಂಟು ತಿಂಗಳ ಹಿಂಬಾಕಿ ಅದ್ರ ಬಗ್ಗೆ ಮಮತೆನೇ ಇಲ್ಲ, ಬರ್ತದೆ ಅಂತ ಗ್ಯಾರಂಟಿ ಇಲ್ಲ. ಆದರೂ ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳು ಬೆಳೆಯಿದ್ರೆ ಬೆಳಗ್ಗೆ ಎದ್ದಿಟ್ಗೆ ವ್ಯಾಟ್ಸಪ್ಗಳಲ್ಲಿ ವಾಸ್ತವ ಹೇಳುವ ನನ್ನಂಥವರ ಟೀಕೆ ಮಾಡಿಕೊಂಡು ನೀವು ಹೋಗಿ ಕೆಂಪಾವಟ ಹಿಡ್ಕೊಂಡಿರೋ ತಾವು ನಿಂತಿರ್ತೀರಿ, ಗೆದ್ದೆತ್ತನ ಬಾಲ ಹಿಡೀರಿ ನೀವು. ಅವ್ರು ಯಾರೋ ಒಬ್ಬ ಮಹಾನುಭಾವ ಹೇಳ್ತಿದ್ದ, ಸಾಧು ಕೋಕಿಲ ಇದ್ದಂಗೆ ಇವನು ತೋಟದಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡ್ತಾನೆ, ಸಾಧು ಕೋಕಿಲ ಈ ಗೆರೆ ದಾಟಿ ನೀನು ಬರಬೇಡ ನಾನು ಬರಬೇಡ ಅಂದಂಗೆ ಎರಡು ಸಂಘಟನೆ ಕರ ಕಡೆಗೂ ಮಾತಾಡ್ತಾನೆ, ಆ ಸಾಧು ಕೋಕಿಲನ್ ಸೇರ್ದೋ ನೀವು ಅಂತ ಏನೇನೋ ಹೇಳ್ತಾ ಇರ್ತಾರೆ. ಪಾಪ ಹೇಳ್ಕೊಲಿ, ನಿಂದಕರಿರಬೇಕು, ಅಂದಿ ಇದ್ದರೆ ಕೇರಿ ಹೇಗೆ ಸುದ್ದಿ ಹಾಗೆ ಅಂದಂದು ಮಾಡಿದ ಕಸ್ಮಲವನ್ನ ತಿಂದು ಹೋಗುವರು ನಿಂದಕರು ಅನ್ನುವಂಗೆ ಆಡ್ಕೋರು ಇರಬೇಕು. ಹಾಗಿದ್ದಾಗಲೇ ನಮಗೆ ಕ್ಯಾಣ ಬರುವುದು, ಅವನು ಹಿಂಗಂತಾನೆ ಇನ್ನೊಂದು ನಾಲ್ಕು ಮಾತಾಡ್ಮ ಅಂತ. ಹಾಗಾಗಿ ಈಗ ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳ ಪಾತ್ರ ಜಾಸ್ತಿ ಅದೇ. ಈಗಾಗಲೇ ಜಂಟಿ ಕ್ರಿಯಾ ಸಮಿತಿ ಜೊತೆಯಲ್ಲಿ ಚರ್ಚೆ ಮಾಡಿದ್ರು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಾಗದೆ ಇಪ್ಪತ್ತೇಳಕ್ಕೆ ಬರೋದಿಗೆ ಅಂತಂದರು. ಅವತ್ತು ನಿಮ್ಮನ್ನು ಕರಿಬೇಕಾಗಿತ್ತು ಒಂದು ಹತ್ತು ನಿಮಿಷನಾರು, ಏನಪ್ಪ ನಿಮಗೂ ಅದನ್ನೇ ಹೇಳಿದರೆ ಗೊತ್ತಾಗೋದು, ಪಾಪ ನಿಮ್ಗೆ ಕರೀಲಿಲ್ಲ. ಹಂಗಾಗಿ ಆ ಸರಿ ಸಮಾನ ಅನ್ನೋದನ್ನು ಇನ್ನೂ ಹೇಳ್ಕೊಂಡೆ ಕಾಲ ಕಳೀತಿದ್ದೀರಿ. ಹಾಗಾಗಿ ವ್ಯಾಟ್ಸಪ್ಪಲ್ಲಿ ಹೋರಾಟ ಮಾಡೋದು ಬಿಟ್ಬಿಟ್ಟು ನಮ್ಮನೇಲಿ ನಾವು ಮನಿಕೋ ರೂಮಲ್ಲಿ ನಾವು ಗಂಡಸರು ಅನ್ನೋದನ್ನು ಮನೆಯವ್ರಿಗೆ ತೋರ್ಸಾಗದೆ ಸರ್ಕಾರಕ್ಕೆ ತೋರಿಸಿ ಗಂಡಸರು ಅಂತ ಹೋಗಿ ಹೇಳಿ ಮನವರಿಕೆ ಮಾಡ್ಕೊಳ್ಳಿ. ಸ್ವಾಮಿ, ನಾಲ್ಕು ವರ್ಷಕ್ಕೊಂದ್ಸಲಿ ವೇತನ ಒಪ್ಪಂದ ಇದೆ ಕೈಗಾರಿಕಾ ಒಪ್ಪಂದದಂತೆ, ಆದರೆ ನಿಮ್ಮ ಸರ್ಕಾರ ಇದ್ದಾಗ ಹಿಂದೆ ಸರ್ಕಾರಿ ನೌಕರರಾಗಿ ಮಾಡಿ ಅಂತ ಹೇಳ್ದೋ, ಎಲ್ಲರಿಗೂ ಆರನೇ ವೇತನ ಜಾರಿ ಮಾಡಿದ್ರಿ, ನಮ್ಮನ್ನ ಕೈ ಬಿಟ್ರಿ. ಯಾಕೆ K S R T C ಅಂತಿದ್ರಿ ಸಂಬಳ ಕೊಡೋದಿಲ್ವೋ ಅಂತ ನೀವೇ ಹೇಳಿದ್ರಿ. ಅಲ್ಲಿಂದ ನಮ್ಮ ಹೋರಾಟ ಬತ್ತಾನೆ ಅದೇ, ಇಷ್ಟೊಂದು ವೇತನ ವ್ಯತ್ಯಾಸ ಇದೆ. ಹಾಗಾಗಿ ದಯವಿಟ್ಟು ಮೂವತ್ತೆಂಟು ತಿಂಗಳ ಹಿಂಬಾಕಿಯ ಅದು ನಮ್ದಲ್ಲ ತಪ್ಪು, ಸಂಘಟನೆಗಳದಲ್ಲ ತಪ್ಪು, ಸರ್ಕಾರದ ತಪ್ಪು. ಇವತ್ತು ನಿಮ್ಮ ಪಕ್ಷದಲ್ಲಿ ಶಾಸಕರಾಗಿರೋರು ಅವತ್ತು ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರಾಗಿದ್ರು, ಅವರು ಇಲ್ಲಿ ಬರ್ಕೊಟ್ಟವ್ರೆ. ಸರ್ಕಾರದ ಮತ್ತು ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿಗಳನ್ನ ಅವಲೋಕನ ಮಾಡಿ ಇವರ ಒಂಬತ್ತನೇ ಬೇಡಿಕೆಯಾದ ವೇತನ ಹೆಚ್ಚಳದ ವಿಚಾರದಲ್ಲಿ ಮುಂದುವರಿದು ಅಂತ ಬರ್ಕೊಟ್ಟಿದ್ರು. ಹಂಗಾಗಿ ಒಂದ್ಸಲ ಡಿಸೆಂಬರಲ್ಲಿ ದಿಢೀರ್ ಮುಷ್ಕರ ಆಯ್ತು, ಮೂರು ದಿನ ಅವ್ರು ಬರ್ಕೊಟ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಮುಷ್ಕರ ಮಾಡ್ದೋ. ಮುಷ್ಕರ ಆದ್ಮೇಲೆ ದಿಢೀರ್ ಅಂತ ಚುನಾವಣೆಗೆ ಇನ್ನೊಂದು ವರ್ಷ ಇದ್ದಾಗ ಈ ಸರ್ಕಾರದವರು ಈ ರೀತಿ ಮಾಡ್ಬಿಟ್ಟು ಹೊಂಟೋಗವ್ರೆ. ನೂರು ದಿನಗಳಲ್ಲಿ ಹಿಂಬಾಕಿಯ ಬಗ್ಗೆ ಕ್ರಮ ತೆಗೆದುಕೊಳ್ಳುವುದು ಅಂತ ಮಾತ್ರ ಮೌಖಿಕವಾಗಿ ಹೇಳಿದ್ರು, ಅದ್ಯಾವುದೋ ಆದೇಶ ಮಾಡಲಿಲ್ಲ, ಒಪ್ಕೋಮ. ಹಾಗಾಗಿ ಸರ್ಕಾರ ಕಡೆಯಿಂದ ಆಗಿರೋ ತಪ್ಪು, ನಿಮಗೂ ಕಷ್ಟ ಅದೇ. ಯಾಕೆಂದ್ರೆ ಸರ್ಕಾರದವ್ರಿಗೆ ಮೂವತ್ತೆಂಟು ತಿಂಗಳಿಗೆ ಹಿಂಬಾಕಿ ಕೊಡ್ಬೇಕಾದ್ರೆ ಹೆಂಗೆ ಅಂದ್ರೆ, ಯಾರೋ ನನಗೆ ಸಾಲ ಕೊಟ್ಟಿರ್ತಾನೆ, ಸಾಲ ಇಸ್ಕೊಟ್ಟಿರ್ತಾನೆ ಜಾಮೀನ್ದಾರ, ನಾನು ಊರು ಬಿಟ್ಬಿಟ್ಟು ಹೊಂಟೋದ್ರೆ ಜಾಮೀನ್ದಾರರು ಅಂತಾವು ವಸೂಲಿ ಮಾಡ್ಕೋತಾರಲ್ಲ ಸಾಲ ಕೊಟ್ಟಿರೋರು. ಆ ಪರಿಸ್ಥಿತಿ ಅದೇ ಸರ್ಕಾರ ಪರಿಸ್ಥಿತಿ. ಅದಿರಲಿ, ಮೂರು ಲಕ್ಷ ಎಂಬತ್ತು ಸಾವಿರ ಕೋಟಿ ಆಯವೇ ಇರುವಂಥ ಸರ್ಕಾರದ ಬಜೆಟ್ಗೆ ಎರಡು ಮೂರು ಸಾವಿರ ಕೋಟಿ ಹಿಂಬಾಕಿ ಏನು ಹೊರೆ ಏನಲ್ಲ ಮಾನವೀಯತೆ ದೃಷ್ಟಿಯಿಂದ ನೋಡಿದ್ರೆ. ಅದ ಬೇಕಾದ್ರೆ ಒಂದೊಂದು ತಿಂಗಳು ಕೊಟ್ಕೋಲಿ, ಮೂವತ್ತೆಂಟು ತಿಂಗಳು ಸರ್ಕಾರಿ ನೌಕರಿಗೆ ಮಾಡಿದ್ರಲ್ಲ, ಜನವರಿಯಿಂದ ಏಪ್ರಿಲ್ ಇದ್ದದ್ದ ಆಗಸ್ಟ್ ಮಾಡವ್ರೆ. ಹಾಗಾಗಿ ನೀವು ಹೋಗಿ ಮನವರಿಕೆ ಮಾಡ್ಕೊಡಿ ಸ್ವಾಮಿ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಅವ್ರು ಮೂವತ್ತೆಂಟು ತಿಂಗಳದು ಅದು ಕೊಟ್ಕೋಗಿ. ಇದರಲ್ಲಿ ಈಗ ಅದಲ್ಲ ನಿಮ್ಮದು ಹದಿನೆಂಟು ತಿಂಗಳಲ್ಲಿ, ಹದಿನೆಂಟು ತಿಂಗಳಲ್ಲಿ ಬೇಕಾದ್ರೆ ಹನ್ನೆರಡು ತಿಂಗಳು ಹೋಗ್ದು ಹೋಯ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಜನವರಿಯಿಂದ ಜಾರಿಗೆ ಬರೋ ರೀತಿ ಇಪ್ಪತ್ತೇಳು ಪರ್ಸೆಂಟ್ ಏನು ಕೊಟ್ಟಿದ್ರು ಸಾರಿಗೆ ಸಂಸ್ಥೆ ನೌಕರರಿಗೆ, ಸರ್ಕಾರಿ ನೌಕರರು ಕೊಟ್ರಲ್ಲ, ಆ ಇಪ್ಪತ್ತೇಳು ಪರ್ಸೆಂಟಲ್ಲಿ ಮೂವತ್ತೊಂದು ಪರ್ಸೆಂಟ ತುಟಿ ಭತ್ಯೆಯನ್ನು ವಿಲೀನ ಮಾಡಿಸಿ ಕೊಟ್ಬಿಡಿ. ಬೇಕಾದ್ರೆ ನೆಕ್ಸ್ಟ್ ಹೇಳಿ ನೀವು ನಿಮ್ಮ ಸರ್ಕಾರದಲ್ಲಿ ಚೇಂಜ್ ಮಾಡಿಸಿ. ಮತ್ತೆ ಏಳನೇ ವೇತನ ಆಯೋಗ ಆದಾಗ ಯಾರಿಗೆ ಎಷ್ಟು ಕೊಡ್ತೀರಿ, ಅವತ್ತು ಸರ್ಕಾರಿ ನೌಕರಿಗೆ ಎಷ್ಟು ಕೊಡ್ತೀರಿ ಅವಾಗಲೇ ಕೊಡಿ. ಎಂಟು ವರ್ಷ ಕೊಟ್ಟಿರೋ, ಒಂಬತ್ತು ವರ್ಷ ಕೊಟ್ಟಿರೋ ಆಗಲೇ ಕೊಡಿ ನಮಗೂ. ಅವ್ರಿಗೆ ಎಷ್ಟು ಕೊಡ್ತೀರಿ ಎಷ್ಟ. ಯಾಕೆಂದ್ರೆ ಇವರು ನಾಲ್ಕು ವರ್ಷಕ್ಕೊಂದ್ಸಲ ವಿಲೀನ ಮಾಡಬೇಕು ಅಂದರೆ ವಿಲೀನ ಮಾಡುವುದೇ ಇಲ್ಲ, ಬಿ ಡಿ ಎ ಮರ್ಜ್ ಮಾಡುವುದೇ ಇಲ್ಲ, ಹೊರೆ ಜಾಸ್ತಿ ಆಯ್ತದೆ ಅಂತ. ಹಾಗಾಗಿ ದಯವಿಟ್ಟು ಕೂಟದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಮುಖ್ಯಮಂತ್ರಿಗಳು ನಿಮ್ಗೇನು ಹೇಳಿಕೆ ಕೊಟ್ಟರು ಈ ಕೂಡಲೇ, ಹೆಂಗಿದ್ರು ಮಂತ್ರಿಗಳು, ಪ್ರಣಾಳಿಕೆ ಸಮಿತಿ ಉಪಾಧ್ಯಕ್ಷರು ಯಾರ್ಯಾರ್ದು ಲಿಂಕ್ ಅದೇ ನಿಮಗೆ ಸರ್ಕಾರ ಕಡೆ, ಅವ್ರ ಮುಖಾಂತರ ಹೋಗಿ ಈಗ ಹಿಂಗೆ ಇತ್ತಲ್ಲ ಪ್ರಣಾಳಿಕೆಯಲ್ಲಿ ಏನು ಮಾಡಮ್ಮ, ಈ ರೀತಿ ಜಾರಿ ಮಾಡಿದ್ವಲ್ಲ, ಯಾವಾಗ ಜಾರಿ ಮಾಡ್ತೀರಿ ಅಂತ ಹೋಗಿ ಅಲ್ಲಿ ಕೇಳ್ಕೊಬನ್ನಿ. ಸುಮ್ಮನೆ ಎಲ್ಲೂ ಹತ್ರ ಅಂಟೆ ಇದ್ರೆ ವಾಟ್ಸಪ್ಪಲ್ಲಿ ಒಂದು ಒಂದು ಗ್ರೂಪಲ್ಲಿ ಮಾತಾಡೋದು, ಎಲ್ಲ ಗ್ರೂಪ್ಗೆ ಫಾರ್ವರ್ಡ್ ಮಾಡ್ಕೊಂಡು ಯಾರ್ಯಾರ ಗ್ರೂಪಲ್ಲಿ ನಿಮ್ಮ ಟೀಕೆ ಮಾಡೋನು ಅವ್ರಿಗೆ ಸುಮ್ಮನೆ ವಾಸ್ತವ ಹೇಳ್ದವನಿಗೂ ಟೀಕೆ ಮಾಡ್ಕೊಂಡು ಹೇಳ್ಕೊಳ್ಕೊ ಕುಂತಿರೋದು ಬದಲಾಗಿ ಹೋರಾಟ ಶುರು ಮಾಡಿ. ನೀವು ಹೇಳ್ತೀರಿ ಅವ್ರ ಹೋರಾಟ ಅವ್ರು ಮಾಡ್ತಾವ್ರೆ, ಜಂಟಿ ಕ್ರಿಯಾ ಸಮಿತಿಯವರು ಆ ಹೋರಾಟಕ್ಕೆ ಹೋಗಿ ಕೇಳ್ಕೊ ಬಂದರು ಸಿದ್ದರಾಮಯ್ಯನವರ ಹಿತವಚನಮ ಏನೇನು ಹೇಳಿದ್ರು ಸಿದ್ದರಾಮಯ್ಯನವರು ಅಂತ. ಈಗ ನೀವು ಹೋಗಿ ನೀವು ಒಂದು ಧರಣಿ ಸತ್ಯಾಗ್ರಹ ಮಾಡಿ, ಉಪವಾಸ ಸತ್ಯಾಗ್ರಹ ಮಾಡಿ, ಅಲ್ಲಿ ಸರ್ಕಾರದ ಪ್ರತಿನಿಧಿಗಳು ಬರ್ತಾರೆ, ನಿಮ್ಗೇನು ಹೇಳೋರು ಕೇಳಿ. ಬೇಡ ಅಂದವ್ರು ಯಾರು? ಯಾರು ಹಿಡ್ಕೊಂಡಿದ್ದಾರೆ ನಿಮ್ಮ ಎಲ್ಲ ಅವ್ರು ಮಾಡೋದಿಲ್ಲ ಅಂತ ತಾನೇ ನಿಮಗೆ ಅಭೂತಪೂರ್ವ ಬೆಂಬಲ ಕೊಟ್ಟದ್ದು. ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟು ನೌಕರರು ಸುಮ್ಮ ಸುಮ್ಮನೆ ಬೆಂಬಲ ಕೊಟ್ಟಿದ್ರೆ ಮತ್ತು ಹೋಗಿ ಅದೇನು ಹೋರಾಟ ಅಲ್ಲಿ ಮಾಡ್ರಪ್ಪ. ಯಾಕೆ ಸುಮ್ಮನೆ ಇಲ್ಲಿ ಬಂದು ವಾಟ್ಸಪ್ಪಲ್ಲಿ ಎಲ್ಲಾರು ನಮ್ಮ ಮುಮ್ಮತ್ತೂರು ರಾಜೇಶ್ ಅವ್ರೆ ಟೈಮ್ ಪಾಸಿಗೆ ಚರ್ಚೆಗೆ ಬರ್ತೀನಿ ಅಂತ, ಹಿಂಗೆ ಯಾಕೆ ಟೈಮ್ ಪಾಸಿಗೆ ಚರ್ಚೆ ಮಾಡಿ? ಅವ್ರು ಯಾರೋ ನಮ್ಮ ಸರ್ಗೂರು ಒಬ್ಬ ಸ್ನೇಹಿತ ಅವ್ರೆ, ಅವ್ರ ಹೆಸರೇನೋ ಗೊತ್ತಿಲ್ಲ, ಅವರು ಅಷ್ಟೆ. ಓ ಕೆಂಪಾವುಟ ಹಿಡೀರಿ ಇನ್ಚಾರ್ಜ್ ನಿಂತ್ಕೊಂಡಿದ್ರಿ ನೀವು, ಮಾಡಿಸಿ. ಅವ್ರು ಮಾಡಿಸ್ತಾವ್ರೆ, ಅವರು ನಾವು ಸಂಘಟನೆ ವಿ ಅಂತ ಏನೇನೋ ಮಾಡ್ತಾವ್ರೆಲ್ಲ, ಕಣ್ಣು ಕಾಣಿಸ್ಕೋತಾವ್ರೆ. ನೀವೇನು ಮಾಡ್ತಾ ಇದ್ದೀರಿ? ನೀವು ಎಲ್ಲಾರ್ಗೂ ಕೊಟ್ಟಿರೋ ಅರ್ಜಿಗಳು ಅಪ್ಪಿತಪ್ಪಿ ಅವ ಮಡಿಕೊಂಡಿದ್ರೆ ಒಂದೊಂದು ಸಟ್ಟ ಒಂದು ಲಾರಿ ಆಗುವೇನೋ ನೀವು ಮನವಿ ಪತ್ರ ಕೊಟ್ಟಿರುವುದ. ಹಂಗಾರೆ ನಿಮ್ಮ ಪ್ರಯತ್ನ ಏನು ಈಗ ಸರಿ ಸಮಾನ ವೇತನ ಕೊಡಿಸೋ ನಿಟ್ಟಿನಲ್ಲಿ? ಹಂಗಾಗಿ ದಯವಿಟ್ಟು ನೀವು ಸುಮ್ಮನೆ ಕೂತ್ಬಿಟ್ಟು ಅವ್ರಿವ್ರು ಮಾಡ್ತಾರೋ ಅವ್ರೇನೋ ಮಾಡ್ತಾವ್ರೆ, ಆ ಫಲ ಸಿಕ್ಕದೋ ಇಲ್ವೋ, ನಿಮ್ಮ ಅದಕ್ಕೆ ಫಲ ಸಿಕ್ಕದೋ ಇಲ್ವೋ ಅದು ಕಾಲ ನಿರ್ಣಯ ಮಾಡ್ತದೆ. ಹಂಗಾಗಿ ದಯವಿಟ್ಟು ಅದೇನು ಕೊಡ್ಸಿರೋ ನೀವು ಕೊಡಿಸಿ, ಅವ್ರದ್ದಿರಲಿ, ಅವ್ರ ಪ್ರಯತ್ನ ಅವ್ರು ಮಾಡ್ತಾವ್ರೆ. ಈಗ ನಿಮ್ಮ ಪ್ರಯತ್ನ ಶುರು ಆಗಬೇಕು. ಯಾವಾಗ ಶುರು ಮಾಡ್ತೀರಿ? ನಾಳೆ, ನಾಳಿದ್ದು, ಇನ್ನೊಂದು ವಾರ, ಹದಿನೈದು ದಿನ ನೋಡಿ ಯೋಚನೆ ಮಾಡಿ ಯಾವಾಗ ಮಾಡ್ತೀರಿ. ಏನಾದರೂ ಮಾಡಿ ಒಟ್ಟಿನಲ್ಲಿ ಸಂಸ್ಥೆ ನೌಕರಿಗೆ ಒಳ್ಳೇದು ಮಾಡಿ. ಇಲ್ದೇ ನಾನು ಹೇಳ್ದನಲ್ಲ, ಅರ್ಸನ್ ನಂಬ್ಕೊಂಡು ಪುರ್ಸನ್ನ ಬುಟ್ಟ ಗರ್ತಿ ಅಂತ ಆಗದೆ ಸಂಸ್ಥೆ ನೌಕರ ಪರಿಸ್ಥಿತಿ. ದಯವಿಟ್ಟು ಯೋಚನೆ ಮಾಡಿ.